ನಿನ್ನೆ ಫಲಿತಾಂಶ ಎಲ್ಲ ಬಂದ ನಂತರ 4 ರಾಜ್ಯಗಳಲ್ಲಿ ಬಿಜೆಪಿ ಗೆಲುವಿನ ಅಲೆಗೆ ಕರ್ನಾಟಕ ಏನಾದರೂ ಸಿಲುಕುತ್ತಾ ಅಂತಂದ್ರೆ ಯಾಕೆ ಅಂದ್ರೆ ಈಗಾಗಲೇ ಒಂದಿಷ್ಟು ಲೆಕ್ಕಾಚಾರಗಳು ನಡೀತಾ ಇದೆ ಮೂರು ಪಕ್ಷಗಳಲ್ಲಿ. ಏಪ್ರಿಲ್ನಲ್ಲಿ ರಾಜ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸ್ತಾ ಇದ್ದಾರೆ. ಮೋದಿ ರಾಜ್ಯ ಪ್ರವಾಸದ ಬಳಿಕ ಒಂದಿಷ್ಟು ಸರ್ವೆ ನಡೆಯುತ್ತೆ ಅಂತಿದ್ದಾರೆ. ಸರ್ವೆ ರಿಪೋರ್ಟ್ ಆಧಾರದ ಮೇಲೆ ಬಿಜೆಪಿಯ ತಂತ್ರಗಾರಿಕೆ ಏನಾದರೂ ಬದಲಾವಣೆ ಆಗುತ್ತಾ? ಮೋದಿ ಎಂಟ್ರಿಗೂ ಮುನ್ನವೇ ಕ್ಯಾಬಿನೆಟ್ ಪುನರಚನೆ ಏನಾದರೂ ಆಗುತ್ತಾ? ಅಚ್ಚರಿ ಇಲ್ಲ ಅಂತಿದ್ದಾರೆ. Election year, election cabinet, election party president ಏನಾದರೂ ಆಗುತ್ತಾ? 4 ರಾಜ್ಯಗಳಲ್ಲಿ ಬಿಜೆಪಿ ಗೆಲುವಿನ ನಗೆಯನ್ನ ಬೀರಿದ ನಂತರ ಈಗ ಚಿತ್ತ ಇರುವಂಥದ್ದು ಕರ್ನಾಟಕದತ್ತ. ಒಂದು ಕಡೆಗೆ Gujarat ನಲ್ಲಿ ಈಗಾಗಲೇ ಪ್ರಧಾನಿಯವರು ನಿನ್ನೆ 4 ರಾಜ್ಯಗಳ ಫಲಿತಾಂಶ ಬಂದ ನಂತರ ಇವತ್ತಿನಿಂದನೇ ನಿನ್ನೆ ಸಂಜೆ ಭಾಷಣ ಮಾಡಿದ್ರು. ಇವತ್ತು ಬೆಳಗ್ಗೆಗೆ Gujarat ಲ್ಲಿ ಹೋಗಿ ತಲುಪಿದ್ರು. Gujarat ನಲ್ಲಿ ಅಲ್ಲಿ ರ್ಯಾಲಿ ಮಾಡ್ತಾ ಇದ್ದಾರೆ ನೋಡಿ, ಆ ದೃಶ್ಯವನ್ನ ನೋಡ್ಕೊಳ್ಳಿ. ಅದಿಷ್ಟು ಕೂಡ ಇವತ್ತು Gujarat ನಲ್ಲಿ. ಸೊ ಆ ವೇಗದಲ್ಲಿ ಹೋಗ್ತಾ ಇದ್ದಾರೆ ಈಗ. ಮತ್ತೆ ನೆಕ್ಸ್ಟ್ ಇರುವಂಥದ್ದು ಕರ್ನಾಟಕ. ಈಗ ಏಪ್ರಿಲಲ್ಲಿ ಕರ್ನಾಟಕಕ್ಕೆ ಬರ್ತಾರೆ. ಇದರ ಮಧ್ಯದಲ್ಲಿ ಕರ್ನಾಟಕದಲ್ಲಿ ಒಂದಿಷ್ಟು ಬದಲಾವಣೆಗಳೇನಾದರೂ ಆಗುತ್ತಾ? ಅಗ್ರೆಸಿವ್ ಪೊಸಿಷನ್ಗೆ ಹೋಗುವಂಥ ಪರಿಸ್ಥಿತಿ ಬರುತ್ತಾ? ಏನು ಸ್ಟ್ರಾಟಜಿಗಳಾಗತ್ತೆ? ಕ್ಯಾಬಿನೆಟಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ? ನಾಯಕತ್ವ ಬದಲಾವಣೆ ಆಗುತ್ತಾ? ರಾಜ್ಯ ಅಧ್ಯಕ್ಷರ ಬದಲಾವಣೆಯನ್ನ ಮಾಡ್ತಾರಾ? ಏನಾಗುತ್ತೆ ಗೊತ್ತಿಲ್ಲ. ಎಲ್ಲ ಲೆಕ್ಕಾಚಾರಗಳು ನಡೀತಾ ಇದೆ. ಮಗದೊಂದು ಕಡೆಗೆ ಪ್ರಾದೇಶಿಕ ಪಕ್ಷವಾಗಿರುವಂತಹ JDS ವಿಚಾರದಲ್ಲೂ ಕೂಡ ಲೆಕ್ಕಾಚಾರಗಳಿದೆ. ಅವ್ರದ್ದೇ ಪಕ್ಷದಲ್ಲಿ ಅವ್ರದ್ದೇ ಲೆಕ್ಕಾಚಾರಗಳು. ಅದಕ್ಕೆ ಟಕ್ಕರ್ ಕೊಡೋ ರೀತಿಯಲ್ಲಿ ಆಮ್ ಆದ್ಮಿ ಪಕ್ಷ ಏನಾದರೂ ನಿಂತ್ಕೊಳ್ಳುತ್ತಾ ಇಲ್ಲಿ ಗೊತ್ತಿಲ್ಲ. ಕಾಂಗ್ರೆಸ್ಸು ಅಲ್ಲಿರೋ ರೀತಿಯಲ್ಲಿ ನಾವಿಲ್ಲ, ಇಲ್ಲಿ ಗಟ್ಟಿಯಾಗಿದ್ದೀವಿ ಅಂತ ತೋರಿಸುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡುತ್ತಾ? ಎಲ್ಲವೂ ಸಾಧ್ಯತೆ ಇದೆ. ನನ್ನ ಸಹೋದ್ಯೋಗಿ ರವೀಶ್ ನನ್ನೊಂದಿಗೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ರವೀಶ್, ಹಲವು ರೀತಿಯಾದಂಥ ಲೆಕ್ಕಾಚಾರಗಳಂತೂ ನಡೆದೇ ನಡೀತಾ ಇದೆ. ಬಟ್ ಒಂದಿಷ್ಟಂತೂ ಬದಲಾವಣೆ ಆಗುವಂತ ಸಾಧ್ಯತೆ ಇದೆಯಾ ಬಿಜೆಪಿ ಪಕ್ಷದೊಳಗಡೆಗೆ?
ಅರುಣ್, ಪ್ರಮುಖವಾಗಿರ್ತಕ್ಕಂಥದ್ದು ಚುನಾವಣೆ ಫಲಿತಾಂಶಕ್ಕೂ ಮುನ್ನ ಸಾಕಷ್ಟು ಬೇರೆ ಬೇರೆ ರೀತಿಯ ಚರ್ಚೆಗಳು ವಿಧಾನಸಭೆ ಮೊಗಸಾಲೆಯಲ್ಲಿ ನಡೀತಾ ಇತ್ತು. ಈಗ ಚುನಾವಣೆ ಫಲಿತಾಂಶ ಬಂದ ಮೇಲೆ ಬಿಜೆಪಿಯ ನಾಗಾಲೋಟ ನಂತರ ಬೇರೆ ಬೇರೆ ರೀತಿಯ ಪರಿಣಾಮಗಳಾಗ್ಬೋದು ಅನ್ನೋದ್ರ ಬಗ್ಗೆ ಬಿಜೆಪಿ ಒಳಗಡೆ ದೊಡ್ಡ ಮಟ್ಟದಲ್ಲೇ ಚರ್ಚೆ ಆಗ್ತಾ ಇದೆ. ಇವತ್ತು ಬಹುತೇಕ ಎಲ್ಲಾ ಬಿಜೆಪಿಯ ಶಾಸಕರುಗಳು, ಸಚಿವರು ಮತ್ತೆ ಮುಖಂಡರುಗಳು ಏನಿದ್ರು ಅವರು ವಿಧಾನಸಭೆ ಮೊಗಸಾಲೆಯಲ್ಲಿ ಒಂದು ಪಂಚರಾಜ್ಯಗಳ ಚುನಾವಣೆ, ಅದರಲ್ಲೂ ಕೂಡ 4 ರಾಜ್ಯಗಳಲ್ಲಿ ಬಿಜೆಪಿ ಜಯಬೇರಿ ಬಾರಿಸಿರ್ತಕ್ಕಂಥದ್ದನ್ನೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಾ ಇದ್ರು. ಹಾಗಾಗಿ ಬಹುತೇಕ ಎಲ್ಲೋ ಒಂದ್ ಕಡೆ ಇದು ಕರ್ನಾಟಕ ಕೂಡ ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದ ಪರಿಣಾಮ ಬೀರೇ ಬೀರುತ್ತೆ. ಬಿಜೆಪಿ ಹೈಕಮಾಂಡ್ ಕೂಡ ಕರ್ನಾಟಕದ ಬಗ್ಗೆ ಸಾಕಷ್ಟು ಬೇರೆ ಬೇರೆ ರೀತಿಯ ಬದಲಾವಣೆಗಳು ಮಾಡೋದಕ್ಕೆ ಮುಂದಾಗುತ್ತೆ ಅಂತ ಒಂದು ಶಾಸಕರು ಸಚಿವರ ಮಟ್ಟದಲ್ಲೇ ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಆ ಬದಲಾವಣೆ ಅಂದ್ರೆ ಏನು ಅಂದ್ರೆ ಪಕ್ಷ ಸಂಘಟನೆಯಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಬದಲಾವಣೆಗಳು ಅಥವಾ ಸರ್ಕಾರ ಮಟ್ಟದಲ್ಲಿ ಆಗಬೇಕಾಗಿರ್ತಕ್ಕಂಥ ಬದಲಾವಣೆಗಳು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಎರಡೂ ಕಡೆಗಳಲ್ಲೂ ಕೂಡ ಬಿಜೆಪಿ ಹೈಕಮಾಂಡ್ ಒಂದ್ ರೀತಿಯಲ್ಲಿ ಏಪ್ರಿಲ್ ನ ನಂತರ ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಮಾಡೋದಕ್ಕೂ ಕೂಡ ಈಗ ಸಿದ್ಧವಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿಯೇ ಈ ಒಂದು ಬಿಜೆಪಿ ಶಾಸಕರು ಸಚಿವರ ನಡುವೆ ಒಂದ್ ರೀತಿಯಲ್ಲಿ ಏಪ್ರಿಲ್ ರಾಜಕೀಯ ಜ್ವರ ಶುರುವಾಗಿರ್ತಕ್ಕಂಥದ್ದು. ವಿಧಾನಸಭೆ ಅಧಿವೇಶನ ನಡೀತಾ ಇದ್ರು ಕೂಡ ಮೊಗಸಾಲೆಯಲ್ಲಿ ಈ ಒಂದು ಏಪ್ರಿಲ್ ಒಂದು ಬದಲಾವಣೆ ಜ್ವರದ ಬಗ್ಗೆ ಕೂಡ ದೊಡ್ಡ ಮಟ್ಟದಲ್ಲಿ ಮಾತುಕತೆ ನಡೆಸ್ತಾ ಇದ್ದಾರೆ. ಅಂದ್ರೆ ಪಕ್ಷದಲ್ಲಿ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ಚೇಂಜ್ ಆಗ್ತಾರೆ. ಅಲ್ಲಿ ಒಂದ್ ರೀತಿಯಲ್ಲಿ ಎಲೆಕ್ಷನ್ಗೆ ಪ್ರಿಪೇರ್ ಆಗುವ ನಿಟ್ಟಿನಲ್ಲೂ ಕೂಡ ಒಂದ್ ರೀತಿಯಲ್ಲಿ ಫೈರ್ಗಳನ್ನ, ಒಂದು ಫೈರ್ ಬ್ರಾಂಡ್ಗಳನ್ನು ಕೂಡ ಅಧ್ಯಕ್ಷ ಮತ್ತೆ ಪದಾಧಿಕಾರಿಗಳ ಸ್ಥಾನದಲ್ಲಿ ಕೂರಿಸ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಸರ್ಕಾರದ ಮಟ್ಟದಲ್ಲೂ ಕೂಡ ಈಗ ಹಾಲಿ ಇರ್ತಕ್ಕಂಥ 8ರಿಂದ 10 ಸಚಿವರನ್ನ ಕೈ ಬಿಟ್ಟು ಸುಮಾರು 10ರಿಂದ 12 ಅಥವಾ 12ರಿಂದ 14 ಹೊಸ ಮುಖಗಳಿಗೆ ಆದ್ಯತೆಯನ್ನು ಕೂಡ ಕೊಡ್ತಾರೆ. ಹಾಗಾಗಿ ಚುನಾವಣೆಗೆ ಹೋಗುವಂತಹ ಸಂದರ್ಭದಲ್ಲಿ ಚುನಾವಣೆಯನ್ನ ಗೆಲ್ಲುವಂತಹ ಕುದುರೆಗಳೇನಿರ್ತವೆ ಅವರಿಗೆ ಈ ಬಾರಿ ಕ್ಯಾಬಿನೆಟ್ನಲ್ಲಿ ಮಣೆ ಹಾಕ್ತಾರೆ ಅನ್ನೋ ಮಾತುಗಳು ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಒಂದಂತೂ ಸತ್ಯ, ಬಿಜೆಪಿ ಹೈಕಮಾಂಡ್ ಸುಮ್ಮನೆ ಕೂರುವಂತ ಪಕ್ಷ ಅಲ್ಲ. ಈಗಾಗಲೇ ಇವತ್ತಿನಿಂದ Gujarat ನಲ್ಲಿ ನರೇಂದ್ರ ಮೋದಿ ಅವರು ಶುರು ಮಾಡಿದ್ದಾರೆ. ಮತ್ತೆ ಕರ್ನಾಟಕ ಕೂಡ ಮಾರ್ಚ್ ಅಂತ್ಯದಲ್ಲಿ ಕೂಡ ಬರ್ತಾರೆ ಅಂತ ಈಗಾಗಲೇ ಹೇಳ್ತಾ ಇದ್ದಾರೆ. ಹಾಗಾಗಿ ಮಾರ್ಚ್ ಮತ್ತೆ ಏಪ್ರಿಲ್ನಲ್ಲಿ ಬಿಜೆಪಿ ಹೈಕಮಾಂಡ್ ಕರ್ನಾಟಕದ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಗಮನ ಹರಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಳವಾಗಿದೆ ಅಂತಾನೆ ಹೇಳ್ಬೋದು ಅರುಣ್.